ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿನೆನಪಿನಲ್ಲಿ ಸಿದ್ಧಪಡಿಸಿರುವ ಬೆಲ್ಲದಾರತಿ ಸ್ಮರಣ ಸಂಚಿಕೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಬೆಲ್ಲದ ಆರತಿ ಸಲ್ಲಿಸಿ ಅದ್ಭುತವಾಗಿ ಬಿಡುಗಡೆಗೊಳಿಸಲಾಯಿತು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರು ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು.
ಮಾತುಗಳಿಂದ, ಲೇಖನಗಳಿಂದ ಸಂಗ್ರಹ ಯೋಗ್ಯವಾದ ಕೃತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಬೆಲ್ಲದಾರತಿ ಸದಾಕಾಲ.
ನಂತರ ಮಾತನಾಡಿದ ಅವರು, ಸ್ಮರಣ ಸಂಚಿಕೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಭಿಮಾನ ಹಾಗೂ ಹೆಮ್ಮೆಯ ಭಾಗವಾಗಿದೆ. ಇದು ಸದಾ ನೆನಪಿನಲ್ಲಿ ಉಳಿಯುವ ಕಾರ್ಯಕ್ರಮವಾಗಿದೆ ಅಂತ ಹೇಳಿದರು. ಬೆಲ್ಲದಾರತಿ ಮಂಡ್ಯ ಜಿಲ್ಲೆಯ ಮಹತ್ವದ ದಾಖಲೆ, ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ವಿಶ್ವ ರೂಪದರ್ಶನ. ಒಂದು ಸಾವಿರ ಪುಟಗಳಿಗಿಂತ ಹೆಚ್ಚಿನ ಪುಟ ಹೊಂದಿರುವ ಈ ಗ್ರಂಥ ನೂರ ಮೂವತ್ತೆರಡು ಲೇಖನಗಳನ್ನು ಒಳಗೊಂಡಿದೆ. ಸಮ್ಮೇಳನ ಅಧ್ಯಕ್ಷರು ಕರ್ನಾಟಕ ಭಾರತ ವಿಶ್ವ ಅಭಿವೃದ್ಧಿ ಭಾರತ ಮತ್ತು ಮಧುರ ಮಂಡ್ಯ ಎಂಬ ಐದು ವಿಭಾಗಗಳನ್ನು ಹೊಂದಿದೆ ಅಂತ ಅವರು ಹೇಳಿದರು.
ಹಾಲಿನ ಕುಡಿಕೆಯಲ್ಲಿ ಹಾವು ಬಿದ್ದು ಸತ್ತಿತ್ತು. ಕುಡಿಕೆಯನ್ನು ಒಡೆಯುವಂತಿಲ್ಲ, ಮಡದಿಯನ್ನು ಬಿಡುವಂತಿಲ್ಲ, ಹಾಲನ್ನು ಕುಡಿಯುವಂತಿಲ್ಲ. ಇದಕ್ಕಿನ್ನಾವುದು ತೆರ? ಹನ್ನೆರಡನೇ ಶತಮಾನದ ಒಬ್ಬ ವಚನಕಾರ ಈ ಸಂದಿಗ್ಧಕ್ಕೆ ಸಿಕ್ಕಿದ್ದಾನೆ. ಹಾಗೆಯೇ ನಾವು ಕೂಡ ನಾವೇ ಮಾಡಿಕೊಂಡಂತಹ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಇಂಥ ದಂದುಗದ ಸಂದರ್ಭದಲ್ಲಿ ಈ ಹೊತ್ತು ಮಂಡ್ಯದಲ್ಲಿ ಒಂದು ಅತ್ಯಂತ ಆತ್ಮೀಯವಾದ ಹೃದಯಸ್ಪರ್ಶಿಯಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ ಅನ್ನೋದೇ ಒಂದು ಸಮಾಧಾನ ಸಂಗತಿ.
ಕೃಷಿ ಹಾಗೂ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮಾತನಾಡಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಪುಣ್ಯದ ಕೆಲಸ ಎಂದರು. ಮಂಡ್ಯ ಜಿಲ್ಲೆಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅದ್ಭುತವಾಗಿ ಮೂಡಿಬಂದಿದೆ. ಇಲ್ಲಿ ನಡೆದ ಸಮ್ಮೇಳನದಲ್ಲಿ ಸೇರಿದ ಕನ್ನಡಾಸಕ್ತರು ಮುಂದೆ ನಡೆಯುವ ಸಮ್ಮೇಳನ ಆಯೋಜಕರಿಗೆ ಮಾದರಿಯಾಗಿದ್ದಾರೆ ಅಂತ ಹೇಳಿದರು.
ಯಶಸ್ವಿ ಆಗ್ತಕ್ಕಂಥ ಒಂದು ಸಮಾರಂಭದ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ನನಗೆ ಸಿಕ್ಕಿದ್ದೇ ಒಂದು ಸೌಭಾಗ್ಯ ಅನ್ಕೋತೀನಿ. ಈಗಾಗಲೇ ಮೂರು ಬಾರಿ ಆಗಿದೆ. ನಾಲ್ಕನೇ ಬಾರಿ ಆಗುವಷ್ಟೊತ್ತಿಗೆ ನೂರಕ್ಕೆ ನೂರಷ್ಟು ನಾವು ಯಾರು ನಾನಿರಲ್ಲ, ಇಲ್ಲಿ ಭಾಳ ಜನ ಇರ್ಬೋದು, ನಾನಿರಲ್ಲ. ಯಾಕೆ ಅಂದರೆ ಇವೆಲ್ಲ ಪ್ರಕ್ರಿಯೆ, ಪ್ರಕೃತಿ ಮುಂದೆ ನಾವ್ಯಾರೂ ಸಹ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಈ ಒಂದು ಮೂರನೇ ಬಾರಿ, ಎರಡನೇದು ನಾನು ನೋಡಿದ್ದೆ, ಮೂರನೇದು ನಾವೇ ಜವಾಬ್ದಾರಿ ತಗೊಂಡಿದ್ದೆ. ನಾನು ಎಲ್ಲೋದರೂ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಹೋದಾಗ ಬಂದು ನನ್ನ ಮುಟ್ಟಿ ಮಾತಾಡಿಸಿ ಸಾಹಿತ್ಯ ಸಮ್ಮೇಳನದ ಬಗ್ಗೆ ನಾಲ್ಕು ಮಾತು ಹೇಳ್ತಾರೆ. ಬಹುಶಃ ಆ ಕ್ಷಣದ ಸಂತೋಷ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಜನಪ್ರತಿನಿಧಿಗಳು ಸಮಾಜವನ್ನು ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಬದಲಾವಣೆ ತಂದರೆ ಸಾಹಿತಿಗಳು ಸಮಾಜವನ್ನು ಒಳ್ಳೆಯ ಹಾಗೂ ಕೆಟ್ಟ ರೀತಿಯಲ್ಲಿ ಬದಲಾಯಿಸಬಹುದು ಅಂತ ತಿಳಿಸಿದರು. ಸ್ಮರಣ ಸಂಚಿಕೆ ಕುರಿತು ಸಾಹಿತಿಗಳಾದ ತೈಲೂರು ವೆಂಕಟಕೃಷ್ಣ, ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿದರು.
ತುಂಬ ಒಂದು ಸಂತೋಷದ ವಿಷಯ ಅದು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಹಾಗೆಯೇ ಆ ಸ್ಮರಣ ಸಂಚಿಕೆಯ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಮಗೆ ತೆರೆದು ತೋರಿಸಿದ್ದಾರೆ. ಅವರಿಗೆ ನಾನು ನಿಜವಾಗ್ಲೂ ತುಂಬ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ತುಂಬ ನನ್ನ ಧನ್ಯವಾದಗಳು.
ಬೆಲ್ಲದಾರತಿ ಸ್ಮರಣ ಸಂಚಿಕೆ ಹೊರತರಲು ಶ್ರಮಿಸಿದ B C Shivanandamurthy, Tailur Venkatakrishna, doctor Chikkamarali Boregowda, Meera Shivalingaiah, ಮಹಾ ರಾಮಕೃಷ್ಣ, ಚಂದ್ರಶೇಖರ್, ಕೋಮಲ್ ಕುಮಾರ್ ಕೃಷ್ಣಮೂರ್ತಿ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಸೋಮನಾಥ ಸ್ವಾಮೀಜಿ, ದಿನೇಶ್ ಗೂಳಿಗೌಡ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಸಿ ಡಿ ಗಂಗಾಧರ್, ಜಯಪ್ರಕಾಶ್ ಗೌಡ, ಜಿಲ್ಲಾಧಿಕಾರಿ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಸೇರಿದಂತೆ ಇನ್ನಿತರರಿದ್ದರು. ಮಂಡ್ಯ ಜಿಲ್ಲೆಯ ಗಾಯಕ ಗಾಯಕಿಯರು ಗಾಯನ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಬೇಕು ಅಂತ ಅಪರ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದಮೂರ್ತಿ ತಿಳಿಸಿದರು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಆಡಿರಿ ರಾಗಗಳ ತೂಗಿರಿ ದೀಪಗಳ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯ ಯುವ ಗಾಯಕರು, ಗಾಯಕಿಯರು ತಮ್ಮ ಪ್ರತಿಭೆಗಳನ್ನು ಸಿನಿಮಾ ರಂಗ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹೆಸರು ಮಾಡಬೇಕು ಅಂತ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಾಯಕ ಗಾಯಕಿಯರಿಗೆ ಪ್ರಮಾಣ ಪತ್ರ ನೀಡಲಾಯಿತು. ಸಮಾರಂಭದಲ್ಲಿ ಮೀರಾ ಶಿವಲಿಂಗಯ್ಯ ಹಾಗೂ ನಂದೀಶ್ ಸೇರಿದಂತೆ ಇತರರಿದ್ದರು. ಮಂಡ್ಯ ಜಿಲ್ಲೆಯ ಮೊದಲ ಪ್ಲಾಸ್ಟಿಕ್ ಸರ್ಜರಿ ಮತ್ತು ಎಂಡೋಕ್ರೈನ್ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಯ ಆಕೃತಿ ಆಸ್ಪತ್ರೆಯು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭಗೊಳ್ಳಲಿದೆ ಎಂದು ಮಂಡ್ಯ ರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ನ ಅಧ್ಯಕ್ಷರಾದ ಕೆ ಟಿ ಹನುಮಂತು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಸ್ಪತ್ರೆಯು ಜಿಲ್ಲೆಯ ಆಧುನಿಕ ಆರೋಗ್ಯ ಸೇವೆಯ ಕೊರತೆ ನೀಗಿಸಲಿದೆ. ತುರ್ತು ಚಿಕಿತ್ಸಾ ಕೊಠಡಿ, ತೀವ್ರ ನಿಗಾ ಘಟಕ ಸೇರಿದಂತೆ stainless steel modular operation theatre ಸೌಲಭ್ಯ ಹೊಂದಿದೆ ಅಂತ ಹೇಳಿದರು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಪ್ರಾರಂಭೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಅತಿಥಿಗಳಾಗಿ ಪಂಚಾಯತ್ ರಾಜ್ ಆಯುಕ್ತೆ ಡಾಕ್ಟರ್ ಅರುಂಧತಿ ಚಂದ್ರಶೇಖರ್, ಜಿಲ್ಲಾಧಿಕಾರಿ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಅಸ್ಸಾಂನ ಗೋಲ್ಪುರ ಜಿಲ್ಲಾ ಅರಣ್ಯಾಧಿಕಾರಿ ತೇಜಸ್ ಮರಿಸ್ವಾಮಿ, ಪಿಇಟಿ ಅಧ್ಯಕ್ಷರಾದ ಕೆ ಎಸ್ ವಿಜಯಾನಂದ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಪ್ಲಾಸ್ಟಿಕ್ ಸರ್ಜರಿ ತಜ್ಞೆ ಡಾಕ್ಟರ್ ಸೋನಾಲಿ ಉಚ್ಚಿಲ್ ಮಾತನಾಡಿ, ಆಕೃತಿ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಆರೋಗ್ಯ ಸೇವೆ ಲಭ್ಯವಿದೆ. ಪ್ಲಾಸ್ಟಿಕ್ ಸರ್ಜರಿ ಮತ್ತು ಎಂಡೋಕ್ರೈನ್ ಚಿಕಿತ್ಸೆಗಾಗಿ ಮೈಸೂರು, ಬೆಂಗಳೂರಿಗೆ ಅಲೆಯುವ ಸಮಯದಲ್ಲಿ ಚಿಕಿತ್ಸೆ ಆರಂಭಿಸಲು ಸಹಕಾರಿಯಾಗಲಿದೆ ಅಂತ ಅವರು ವಿವರಿಸಿದರು.
ಸಲ ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಒಂದು ಸೌಲಭ್ಯವನ್ನು ಮಾಡ್ತಾಯಿದ್ದೀವಿ. ಅದರಲ್ಲೇನು ಎರಡು ಮಾತಿಲ್ಲ. ನಾನು ಭಾಳಷ್ಟು ಜನ ಭಾಳಷ್ಟು ಆಸ್ಪತ್ರೆಗಳಿಗೆ ಹೋಗಿ ನಾನೇ ಸ್ವತಃ ನನ್ನ ಅನುಭವದ ಮುಖ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಎಲ್ಲೂ ಬೇಡಿ, ನೀವು ನಮ್ಮ ದೊಡ್ಡ ಆಸ್ಪತ್ರೆಗೆ ಹೋದ್ರೇ ಕೂಡ ನಮಗೆ ತಜ್ಞ ವೈದ್ಯರುಗಳು ರಾತ್ರಿ ಹೊತ್ತು ಸಿಗೋದಿಲ್ಲ, ಯಾರನ್ನೋ ಇಡ್ಸ್ಬಿಟ್ಟು ಹೊಟ್ಟಾಗಿರ್ತಾರೆ. ಆ ಫೋನಲ್ಲಿ ಕೇಳ್ಕೊಂಡು ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಇದು ಕೂಡ ಇದೆ. ಆದರೆ ನಮ್ಮ ಆಸ್ಪತ್ರೆ ಆಗಲ್ಲ. ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಇಲ್ಲೇ ಮಂಡ್ಯದಲ್ಲೇ ಇರೋದ್ರಿಂದ ಫೋನ್ ಮಾಡಿದ್ರೆ ಒಂದು ಹತ್ತು ನಿಮಿಷದೊಳಗಡೆ ಬಂದು ಚಿಕಿತ್ಸೆಯನ್ನು ನೀಡುವಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ. ಮತ್ತು ಈಗ ನಮ್ಮ ಸೀನಣ್ಣ ಕೇಳಿದ್ರು, ಖಂಡಿತ ನೂರಕ್ಕೆ ನೂರು ಹೆಚ್ಚು ಅತಿ ಎಷ್ಟು ಕಡಿಮೆ ಮಾಡ್ಬೋದು ಚಿಕಿತ್ಸೆಯನ್ನು ಅಷ್ಟು ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು. ಯಾಕೆಂದರೆ ಇಬ್ಬರು ಮೂರು ಜನನೂ ಕೂಡ ಮಂಡ್ಯದ ಮಕ್ಕಳು, ಮಂಡ್ಯದ ಮಕ್ಕಳು. ಈ ಮಂಡ್ಯದ ಜನಕ್ಕೆ ನಮ್ಮಿಂದ ಏನಾದರೂ ಕೂಡ ಒಂದಷ್ಟು ಸೌಲಭ್ಯ ಸಿಗಬೇಕು, ಆರೋಗ್ಯಕರವಾದ ಸೌಲಭ್ಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾಯಿದ್ರು. ತಾವೇನು ಎಲ್ಲಷ್ಟು ಅನುಮಾನ ಪಟ್ಕೋಬೇಡಿ, ತಾವು ಯಾರೇ ತಾವು ಬೇಕಾದ್ರೆ ಬಂದು ಚಿಕಿತ್ಸೆಯನ್ನು ಪಡ್ಕೋಬೇಡಿ, ತಮ್ಮ ತಮಗೆ ಗೊತ್ತಾಗುತ್ತೆ ಆಗ.
ಗೋಷ್ಠಿಯಲ್ಲಿ ಡಾಕ್ಟರ್ ಶ್ರುತಿ, ಅರವಳಿಕೆ ತಜ್ಞರಾದ ಡಾಕ್ಟರ್ ಕೆ ಸಿ ಸುಹಾರ್, ಎರಡನೇ ಜಿಲ್ಲಾ ರಾಜ್ಯಪಾಲ ಚಂದ್ರಶೇಖರ್, ಪ್ರೊಫೆಸರ್ ಶಿವಕುಮಾರ್ ಇದ್ದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐದು ಸಾವಿರ ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಮಾಡುವ ಗುರಿ ಹೊಂದಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಬೀದಿ ನಾಯಿಗಳ ಸಂತಾನ ನಿಯಂತ್ರಣ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಇಪ್ಪತ್ತೊಂದನೇ ಜಾನುವಾರು ಗಣತಿ ಅನ್ವಯ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಹದಿನೈದು ಸಾಕು ನಾಯಿಗಳು ಹಾಗೂ ಐವತ್ತೊಂದು ಸಾವಿರದ ಐನೂರೊಂದು ಐನೂರ ಮೂವತ್ತೊಂದು ಬೀದಿ ನಾಯಿಗಳು ಸೇರಿ ಒಟ್ಟು ಎಪ್ಪತ್ತಾರು ಸಾವಿರದ ನೂರ ನಲವತ್ತಾರು ನಾಯಿಗಳಿವೆ ಅಂತ ಹೇಳಿದರು. ಈ ಬಾರಿ ಮಂಡ್ಯ ನಗರಸಭೆಯಲ್ಲಿ ಅರವತ್ತು ಲಕ್ಷ ರೂಪಾಯಿ ಹಣವನ್ನು ಬೀದಿ ನಾಯಿಗಳ ಸಂತಾನಹರಣ ಚಿಕಿತ್ಸೆಗಾಗಿ ಮೀಸಲಿಡಲಾಗಿದೆ. ಸ್ಥಳೀಯ ಸಂಸ್ಥೆಗಳು ತಮ್ಮ ಆಯವ್ಯಯದಲ್ಲಿ ಶೇಕಡ ಎರಡರಷ್ಟು ಹಣವನ್ನು ಬೀದಿ ನಾಯಿಗಳಿಗೆ ಮೀಸಲಿಡಬೇಕು ಅಂತ ಜಿಲ್ಲಾಧಿಕಾರಿಗಳು ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಕೆ ಆರ್ ನಂದಿನಿ, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಪಶುಸಂಗೋಪನಾ ಇಲಾಖೆಯ ಡಾಕ್ಟರ್ ಶಿವಲಿಂಗಯ್ಯ, ಪಶುವೈದ್ಯ ಡಾಕ್ಟರ್ ಪರುಣಿ ಸೇರಿದಂತೆ ಅನೇಕರಿದ್ದರು. ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಎಚ್ ಆರ್ ನಾಗಭೂಷಣ್ ರವರ ವಿರುದ್ಧ ಪಾಂಡವಪುರ ಉಪವಿಭಾಗದ ಸಹಕಾರ ಸಂಘದ ಕಚೇರಿ ಎದುರು ಸ್ಥಳದಲ್ಲಿ ನೂರಕ್ಕೂ ಅಧಿಕ ನಿರ್ದೇಶಕರು ಪ್ರತಿಭಟನೆ ನಡೆಸಿದರು. ಎಚ್ ಆರ್ ನಾಗಭೂಷಣ ವಿರುದ್ಧ ಘೋಷಣೆ ಕೂಗುತ್ತಾ ಅಡುಗೆ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟಿಸಿದರು.
ಸರ್ಕಾರದ ಕೈಗೊಂಬೆ ಹೆಂಗೆ ವರ್ತಿಸುತ್ತಿರುವ ಯಾರ್ ಸಾಹೇಬರಿಗೆ ಧಿಕ್ಕಾರ, ಧಿಕ್ಕಾರ. ಮೈಸೂರಲ್ಲಿ ಇದು ತೀರ್ಮಾನ ಆಗುವವರೆಗೂ ನಾವು ಕಡ್ಲ ಪ್ರಶ್ನೆ ಇಲ್ಲ. ಯಾರು ಬಂದಿಲ್ಲ ನಮ್ಮ ಸಂಪರ್ಕಕ್ಕೆ, ಬರ್ತಾನೂ ಇಲ್ಲ. ಬರ್ಬೇಕು, ನಮ್ಮ ಹತ್ರ ಮಾತಾಡ್ಬೇಕು.
ಪ್ರಾಮಾಣಿಕವಾಗಿ ಮಾಡಿದ್ರೆ ಬರೋರು ಸಾ. ಯಾರೇ ಬಂದು ಉತ್ತರ ಕೊಡ್ತಾರ ಇಲ್ಲ ದೂರವಾಣಿಲಿ ಉತ್ತರ ಕೊಡ್ಲಿ, ಕರೆಕ್ಟಾಗಿ ನಾನು ಮಾಡಿದ್ದೀನಿ ಅಂತ.
ಕಳೆದ ಐದು ವರ್ಷಗಳಿಂದ ಹೊಸಹೊಳಲು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿದ್ದ ಎಚ್ ಎಂ ಕೃಷ್ಣರವರನ್ನ ಜಾತಿ ಆಧಾರದ ಮೇಲೆ ವಜಾಗೊಳಿಸಿರುವ ಎಚ್ ಆರ್ ನಾಗಭೂಷಣ್ ವಿರುದ್ಧ ಕೆಆರ್ಪೇಟೆ ತಾಲೂಕಿನ ಹಳ್ಳಿ ಹೊಸಹೊಳಲು, ಮುರುಕನಹಳ್ಳಿ, ಸೋಮನಹಳ್ಳಿ, ಸಾರಂಗಿ ನಿರ್ದೇಶಕರುಗಳ ಜೊತೆ ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದು, ಸ್ಥಳಕ್ಕೆ ಕೆಆರ್ಪೇಟೆ ಶಾಸಕರಾದ ಎಚ್ ಟಿ ಮಂಜು ಸ್ಥಳಕ್ಕೆ ಭೇಟಿ ನೀಡಿದರು.
ಎಚ್ ಆರ್ ನಾಗಭೂಷಣ್ ರಜಾ ಹಾಕಿರುವ ಬಗ್ಗೆ ಉಳಿದ ಅಧಿಕಾರಿಗಳು ಮಾಹಿತಿ ನೀಡಲಾಗಿ ಯಾವ ಆಧಾರದ ಮೇಲೆ ವಜಾಗೊಳಿಸಿದ್ದಾರೆ ಅಂತ ತರಾಟೆಗೆ ತೆಗೆದುಕೊಂಡಿದ್ದರು.
ಸರ್ಟಿಫೈ ಮಾಡಕ್ಕೆ ಇಂಥ ಜಾತಿಗೆ ಇವನ್ ಬರ್ತಾನೆ, ಈ ವ್ಯಕ್ತಿ ಬರ್ತಾನೆ ಅಂತ ಸರ್ಟಿಫೈ ಮಾಡಕ್ ನೀವ್ ಯಾರು? ನಿಮ್ಗೆಲ್ಲ ರೈಟ್ಸ್ ಐತೆ ಕಾನೂನಲ್ಲಿ, ನಿಮ್ಗೆಲ್ಲ ಐತೆ. ಮಾಡ್ತಕ್ಕಂಥವ್ರು ತಹಸೀಲ್ದಾರ್ ಸಾಹೇಬ್ರು ಮಾಡ್ತಾರೆ, ಡಿ ಸಿ ಸಾಹೇಬ್ರು ಮಾಡ್ತಾರೆ, ಎ ಸಿ ಸಾಹೇಬ್ರು ಮಾಡ್ತಾರೆ. ನಿಮ್ಗೆ ಐತೇನ್ರಿ ಅಧಿಕಾರ? ಅವರು ಮಾಡ್ಕೊಟ್ಟಿರ್ತಕ್ಕಂಥ ಜಾತಿ ಪ್ರಮಾಣದ ಆಧಾರದ ಮೇಲೆ ಚುನಾವಣೆ ಮಾಡುವಂತ ಮಾತ್ರ ನಿನ್ಗೆ ಹೇಳ್ತಕ್ಕಂಥದ್ದು. ಇವೆಲ್ಲನೂ ನೀವು ಅವ್ರ ಕಷ್ಟ ಬಿದ್ದು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು ಅಂತ ಅವ್ರು ಬಂದು ಕೆಲಸ ಮಾಡ್ತಾ ಇದ್ರೆ ಮತದಾನದ ಹಕ್ಕನ್ನ ಕಿತ್ಕೊಂಡಿದ್ದೀರಲ್ರಿ ನೀವು. ನಿಮ್ಗೇನ್ ರೈಟ್ಸ್ ಐತೆ ಮತದಾನದ ಹಕ್ಕು ಕಿತ್ಕೊಳಕ್ಕೆ? ಯಾರ ಪರ ಯಾಕ್ರಿ ಕಾನೂನಾತ್ಮಕ ಕೆಲಸ ಮಾಡ್ರಿ ಏರ್ ಸಾಹೇಬ್ರೆ? ನಿಮ್ಗೆ ಕೊಡ್ತಕ್ಕಂಥದ್ದು ಜನರ ತೆರಿಗೆ ಹಣ. ಯಾವನು ನಿಮ್ಗೆ ನಾನೇ ಅಲ್ಲಿ ನಮ್ಮ ಅಪ್ಪನ ಮನೆಯಿಂದ ಅಲ್ಲಿ ನಿಮ್ಗೆ ಸಂಬಳ ಕೊಡಲ್ಲ. ಯಾಕ್ರಿ ಗುಲಾಮ್ಗಿರಿ ಕೆಲಸ ಮಾತಾಡ್ ಮಾಡ್ತೀರಿ? ಯಾಕೆ ಗುಲಾಮ್ಗಿರಿ ಕೆಲಸ ಮಾಡ್ತೀರಿ? ಆ ತರ ಭಯ ಇದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರ್ರಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.